ಮಲೆಗಳಲ್ಲಿ ಮದುಮಗಳು ಮೂವತ್ಮೂರು ಎಂದು ಸುಮ್ಮನಾಗಿದ್ದಳು. ಒಂದೆರಡು ದಿನದ ಮೇಲೆ ಅಜ್ಜಿ ಊಟ ಮಾಡಿ ಜಗಲಿಯ ಕೆಸರ್ಹಲಗೆಯ ಮೇಲೆ ಎಲೆಯಡಿಕೆ ಬುಟ್ಟಿ ಇಟ್ಟುಕೊಂಡು ಅಡಕತ್ತರಿಯಿಂದ ಅಡಕೆ ಚೂರು ಮಾಡುತ್ತಿದ್ದಾಗ ಚಿನ್ನಿ ಪಕ್ಕದಲ್ಲಿ ಕೂತು ಬುಟ್ಟಿಯಿಂದ ಸುಣ್ಣದ ಡಬ್ಬಿಯನ್ನು ತೆಗೆದು ಎಲೆಗೆ ಸುಣ್ಣ ಹಚ್ಚಲು ಶುರುಮಾಡುತ್ತಿದ್ದಳು. ಅಯ್ಯಯ್ಯೋ ಸುಣ್ಣ ಸುದ್ರದೆ ಕಣೇ, ಸುಮ್ಮನಿರಬಾರ್ದೇನೆ ಎಂದು ಅದನ್ನು ಕಸಿದಿಟ್ಟು ನಿನ್ನ ಉಪಟಳ ಹೆಚ್ಚಾಯಿತು ಎಂದಳು. ಚಿನ್ನಮ್ಮ ಸ್ವಲ್ಪ ಹೊತ್ತು ಸುಮ್ಮನೆ ಕೂತಳು. ಏನನ್ನೋ ದೀರ್ಘವಾಗಿ ಆಲೋಚಿಸುವವರಂತ ಮತ್ತೆ ಕರೆದಳು. ಏಣೆ, ಎಲೆಯಡಿಕೆ ಜಗಿಯುತ್ತಿದ್ದ ಅಜ್ಜಿ ಕೇಳಿದಳು. ಎಂತದೇ ಮತ್ತೆ ಮತ್ತೆ ಮತ್ತೆ? ಯಾವಾಗ ಮದೆ ಮಾಡಿ ಕೊಡ್ತೀಯ ಅಜ್ಜಿ? ಯಾರಿಗೆ ಮದೆ ಮಾಡಾದು? ಮತ್ತೆ ಮೊನ್ನೆ ನೀನೇ ಹೇಳೇ. ಏನು ಹೇಳಿದ್ದೆ? ಮತ್ತೆ ನನ್ನ ನನ್ನ ಮದೆ ಮಾಡಿ ಕೊಡ್ತೀನಿ ಅಂದೆ, ಅವರ ಮನೀಗೆ ಹೋಗಾಕೆ. ಥ, ನಿನ್ನ ಹಾಂಗಲ್ಲ ಹೇಳಬ್ಯಾದೆ. ಅಯ್ಯೋ ನಿನ್ನ ಬಿರುಗು ಮಗಳೇ, ಅವರ ಮನೀಗೆ ಹೋಗಾಕ ನಿನ್ನ ಮದೆ ಬೇರೆ ಆಗಬೇಕಾ? ಮುದುಕಿ ಕಿಸಕ್ಕನೆ ನಕ್ಕ ಹೊಡೆತಕ್ಕೆ ಎಲೆಯಡಿಕೆಯ ಕೆಂಪು ಉಗುಳು ಹಾಕಿ ಚಿನ್ನಮ್ಮನ ಮುಖಕ್ಕೂ ಸಿಡಿಯಿತು. ಅಜ್ಜಿ ಒಡನೆಯ ಅಮಂಗಳ ಪರಿಹಾರಾರ್ಥವಾಗಿ ಒಳ್ತು ಒಳ್ಳು ಎಂದು ತನ್ನ ಸೀರೆ ಸೆರಗಿನಿಂದ ಮೊಮ್ಮಗಳ ಮೋರೆಯನ್ನು ಒರಸಿ ಮುದ್ದಿಸಿದ್ದಳು. ಅಂತೂ ಕೊನೆಗೆ ಒಂದು ದಿನ ಅಪರಾಹ್ನ ಅಜ್ಜಿ ಮೊಮ್ಮಗಳ ನೆತ್ತಿಗೆ ಹರಳೆಣ್ಣೆ ಹಾಕಿತಲೆಬಾಚಿ ಮೋಟು ಜಡೆ ಹಾಕಿಗೊರಟೆ ಹೂ ಕಟ್ಟಿ ಮುಡಿಸಿ, ಇದ್ದುದರಲ್ಲಿ ಒಂದು ಅಚ್ಚುಕಟ್ಟಿನ ಪರಿಕಾರ ಹಾಕಿನೆಂಟರ ಮನೆಗೆ ಅವಳನ್ನು ಕರೆದುಕೊಂಡು ಹೋಗಲು ಸಿದ್ಧಮಾಡಿದಳು. ಚಿನ್ನಮ್ಮನ ಹೃದಯ ಹಿಗ್ಗನ್ನು ಅಳೆಯುವವರಾರು? ಅಜ್ಜಿ ಬಿಸಿಲಿಂದ ಮೇಳೆ ಹೊರಡೋಣ ಎಂದಿದ್ದಳು. ಚಿನ್ನಮ್ಮ ಗಳಿಗೆಗಳಿಗೆಗೂ ಅಜ್ಜಿಯ ಬಳಿಗೋಡಿ ಬಿಸಿಲಿಳಿದಾಯ್ತಾ ಅಷ್ಟೇ ಎನ್ನುತ್ತಿದ್ದಳು. ಮುದುಕಿ ಹೊರಗೆ ನೋಡಿ, ಏ ಇನ್ನೂ ಇಳಿಲಿಲ್ಲ ಕಣೆ, ಮಾಡಿನ ನೆಳ್ಳು ತುಳಸಿಕಟ್ಟೆ ದಾಟಿ ತೆಗೆ ಹತ್ರ ಬಂದ ಮ್ಯಾಲೆ ಹೊರಡಾನೆ ಎಂದಿದ್ದಳು. ಚಿನ್ನಮ್ಮ ತೆಗೆಯ ಮೇಲೆ ಕೂತುಕೊಂಡು ಮಾಡಿನ ನೆರಳು ತುಳಸಿಯ ಕಟ್ಟೆಯನ್ನು ದಾಟಿ ತೆನೆಯ ಮಲೆಗಳಲ್ಲಿ ಮದುಮಗಳು ಕುವೆಂಪು ಹತ್ತಿರಕ್ಕೆ ಬರುವುದನ್ನೇ ಕಾಯುತ್ತಾ ಕುಳಿತಳು. ಏನು ನಿಧಾನ ಈ ನೆರಳಿನ ಚಲನೆ, ಸ್ವಲ್ಪ ಬೇಗ ಬೇಗ ಬರಬಾರದೆ? ನೆರಳನ್ನು ಸ್ವಲ್ಪ ಎಳೆದು ತಣೆ ಹತ್ತಿರಕ್ಕೆ ಸರಿಸೋಣವೇ ಎನ್ನಿಸಿತು ಅವಳಿಗೆ. ಆದರೆ ಅದನ್ನು ಎಲ್ಲಿಂದ ಹಿಡಿದು ಎಳೆಯಬೇಕೋ ಗೊತ್ತಾಗಲಿಲ್ಲ ಅವಳಿಗೆ. ಕಡೆಗೆ ಕಾದು ಕಾದು ಸಾಕಾಗಿ ಓಡಿ ಬಂದು, ಅಜ್ಜಿ, ಅಷ್ಟೇ, ನಳ್ಳು ತಣೆಯನ್ನೆಲ್ಲ ದಾಟಿ ಬಂದು ಬಿಡ್ತು ಎಂದು ಕೂಗಿಕೊಂಡಳು. ಅಜ್ಜಿ ನಗುತ್ತಾ, ಹಂಗಾರೆ ಬಂದು ಬಿಟ್ಟೆ, ಹೊಗಾನ ನಡಿ ಎಂದಳು. ನರಳು ತುಳಸಿಕಟ್ಟೆಯನ್ನೇನೋ ದಾಟಿತ್ತು. ಆದರೆ ತಣೆಯ ಹತ್ತಿರಕ್ಕೆ ಬರಬೇಕಾದರೆ ಇನ್ನೂ ಅರ್ಧಗಂಟೆಯಾದರೂ ಬೇಕಾಗಿತ್ತು. ಅದನ್ನು ನೋಡಿ ಹೊರಡಲನುವಾಗಿ ಬಂದ ಅಜ್ಜಿ, ಎಲ್ಲೇ ಸುಳ್ಳೇ ಹೇಳಿಯಲ್ಲ, ತಣಹತ್ರಾನೇ ಬಂದಿಲ್ಲ ಇನ್ನೂ ಎಂದಳು. ಆವಾಗ ಬಂದಿತ್ತು ಅಷ್ಟೇ, ಇವಾಗ ಮತ್ತೆ ಹಿಂದೆ ಬಂದದೆ ಕಳ್ಳ ನೆಳ್ಳು ಎಂದಳು ಮೊಮ್ಮಗಳು. ಅಂತೂ ಕೊನೆಗೂ ನೆರಳು ತಣೆಯ ಹತ್ತಿರಕ್ಕೆ ಬರುವ ಖಗೋಲ ಭೂಗೋಳದ ಮಹದ್ ಘಟನೆಗೆ ಕಾಯದೆ ಅಜ್ಜಿ ಮೊಮ್ಮಗಳಿಬ್ಬರೂ ಹೂವಳ್ಳಿಯಿಂದ ಕೋಣೂರಿಗೆ ಹೋಗುವ ಕಾಲುಹಾದಿ ಹಿಡಿದಿದ್ದರು.
ಅಷ್ಟೇ, ನೀನೇನು ಮೆಲ್ಲಗೆ ನಡೀತೀಯ? ಬಿರಬಿರನೆ ಬಾ. ಯಾಕೆ ಹಂಗ ಓಡ್ತೀಯೆ? ಏನು ಅವಸರಾನೆ ನಿಂಗೆ? ಕತ್ತಲಾಗಿ ಬಿಟ್ಟರೆ? ಕತ್ತಲೂ ಆಗಾದಿಲ್ಲ ಗುತ್ತಲೂ ಆಗಾದಿಲ್ಲ, ಮೆಲ್ಲಗೆ ನಡಿ. ಎಡವಿ ಗಿಡವಿ ಬಿಡ್ತೀಯ, ಹಾದಿ ನೋಡ್ಕಂಡ ನಡಿ, ಮುಳಗಿಳ್ ಮುಟ್ತೀಯ. ನಾ ಮುಂದೆ ಹೋಗ್ತಾ ಇರ್ತೀನಿ, ನೀ ಮೆಲ್ಲಗೆ ಬಾ. ಬ್ಯಾಡಾ ಕಣೆ, ದಾರಿ ತಪ್ಪಿ ಕಾಡುಹಾದಿ ಹಿಡ್ತೀಯ. ಏನಿಲ್ಲ, ನಂಗೊತ್ತು ಹಾದಿ. ನಿಂಗೆ ಹೆಂಗೆ ಗೊತ್ತೇ ಆ ಹಾದಿ? ನಿಲ್ಲಿಯೋ ಇಲ್ಲೋ? ನಾನು ಅಪ್ಪನ ಜೊತೇಲಿ ಹೋಗಿದ್ದೆ. ಸುಳ್ಳು ಬುರುಕಿ, ನಿನ್ನ ಅವ್ವಗೆ ಹಾಂಗಲ್ಲ ನೆಂಟರ ಮನೆಗೆ ಹೋಗೋ ಪುಣ್ಯ ಎಲ್ಲಿತ್ತೆ? ಎಂದಳು ಮುದುಕಿ ನಿಟ್ಟುಸಿರು ಬಿಟ್ಟು. ತವರು ಮನೆಗೆ ಹೋಗಾಕೆ ನಿನ್ನ ಅಪ್ಪ ಬಿಡ್ತಿರಲಿಲ್ಲ, ಇನ್ನು ನೆಂಟರ ಮನೆಗೆ ಹೋಗಿದ್ದಂತೆ ಇವಳು ಅಪ್ಪನ ಜೊತೇಲಿ. ಮೂವತ್ನಾಲ್ಕು ಮುಂದುವರೆಯಲಿದೆ.